ಹಿಂದೆ ತಗ್ಲಿೀಪುರ ಜಿಲ್ಲಾ ಘಟಕದ ಅಧ್ಯಕ್ಷರಾದಂತಹ ಉಮೇಶ್ ಅವ್ರಿಗೆ ಕೊಲೆಯನ್ನ ಮಾಡ್ತಕ್ಕಂತಹ ಸಂಚಲನ ರೂಪಿಸಿದ ವಿಷಯವಾಗಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರನ ಸಹ ಸಲ್ಲಿಸಿದ್ವಿ ತದನಂತರ ಅದು ಎನ್ ಸಿ ಆರ್ ಆಗಿ ಕೋರ್ಟಿಂದ ಅನುಮತಿಯನ್ನು ಪಡೆದು ಕಗ್ಲಿಪುರ ಠಾಣೆಯಲ್ಲಿ ಎಫ್ಐ ಆರ್ ಅನ್ನು ದಾಖಲಿಸಿದ್ದೇವೆ ಇತ್ತೀಚೆಗೆ ಮಂಗಳೂರಿನಲ್ಲಿ ಶಿವಾಶ್ ಶೆಟ್ಟಿ ಹತ್ಯೆಯ ನಂತರ ಅಲ್ಲಿದ್ದಂತಹ ಹಿಂದೂ ಧಾರ್ಮಿಕ ಮುಖಂಡರುಗಳು ಕಾರ್ಯಕರ್ತರುಗಳನ್ನು ನೈತಿಕ ಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ ಹೊರಟಿದೆ ಅವರನ್ನು ರಾತ್ರೋನ್ ರಾತ್ರಿ ಠಾಣೆಗಳಿಗೆ ಕರೆಸ್ತಕ್ಕಂಥದ್ದು ಠಾಣೆಗಳ ಮುಂಭಾಗದಲ್ಲಿ ದಿನವಿಡೀ ಕಾಯಿಸ್ತಕ್ಕಂಥದ್ದು ರೌಡಿ ಹಳೆಗಳನ್ನು ಓಪನ್ ಮಾಡ್ತಕ್ಕಂಥದ್ದು ಜೊತೆಗೆ ಮುಂದುವರೆದು ಎಷ್ಟು ಮಟ್ಟಿಗೆ ಹೋಗಿದೆ ಅಂತ ಹೇಳಿದ್ರೆ ಗಡೀಪಾರನ್ನು ಸಹ ಮಾಡಲಿಕ್ಕೆ ಹೊರ್ಟಿದ್ದಾರೆ ಈ ಸಂಬಂಧ ಇಲ್ಲಿ ಪೊಲೀಸ್ ಸಿಬ್ಬಂದಿಗಳನ್ನು ಸಹ ಆ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗಕ್ಕೆ ಕರೆಸ್ಕೊಂಡು ಈ ಎಲ್ಲ ಚಟುವಟಿಕೆಗಳನ್ನು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ ಆದರೆ ಈ ಕಗ್ಲಿಪುರ ಭಾಗದ ಮಾಜಿ ತಾಲೂಕು ಪಂಚಾಯತಿ ಸಾರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಕೆ ಎಸ್ ಪರ್ವೀಸ್ ಅಂತಕ್ಕಂಥವರು ಅಲ್ಲಿಯ ವಕೀಲರು ಹಾಗೂ ಸಂಘಟನೆಯ ಅಧ್ಯಕ್ಷರಾದಂತಹ ಉಮೇಶ್ ಹಾಗೂ ಕಾರ್ಯಕರ್ತರನ್ನು ಹತ್ಯೆ ಮಾಡಲಿಕ್ಕೆ ಸಂಚನ್ನ ರೂಪಿಸ್ತಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಸಾರಿ ಆಡಿಯೋ ಆಧಾರಗಳನ್ನು ಸಹ ಸಲ್ಲಿಸಿದ್ದೇವೆ ಅವ್ರ ಮೇಲೆ ಒಟ್ಟು ನಾಲ್ಕು ಪ್ರಕರಣಗಳು ಇದೆ ಜೊತೆಗೆ ಲೋಕಾಯುಕ್ತದಲ್ಲಿ ಒಂದು ಪ್ರಕರಣ ಬಾಕಿ ಇದೆ ಈ ಆರು ಪ್ರಕರಣಗಳಿದ್ದಂತಹ ವ್ಯಕ್ತಿಯನ್ನು ಈವರೆಗೂ ರೌಡಿ ಶೀಟ್ರೂ ಮಾಡಿಲ್ಲ ಗಡಿಪಾರ್ ಮಾಡಿಲ್ಲ ಠಾಣೆಗೆ ಕರೆಸಿ ವಿಚಾರಣೆಯನ್ನು ಮಾಡಿಲ್ಲ ಆದರೆ ಹಿಂದೂ ಕಾರ್ಯಕರ್ತರ ಮೇಲೆ ಯಾಕೆ ಈ ಸರ್ಕಾರಕ್ಕಾಗಲಿ ಅಥವಾ ಪೊಲೀಸ್ ಇಲಾಖೆಗಾಗಲಿ ಇಷ್ಟು ದ್ವೇಷ ಈ ನೆಲೆಯಲ್ಲಿ ಆತನ್ನ ಯಾಕೆ ಉಳಿಸ್ತಿದ್ದಾರೆ ಅಂತ ನಾವಾದರೂ ಭಾವಿಸೋದಾದ್ರೆ ಪ್ರತಿಷ್ಠಿತ ಟ್ರಸ್ಟ್ಗೆ ಸೇರದಂತಹ ವ್ಯಕ್ತಿಗಳು ಹಾಗೂ ಪ್ರಭಾವಿ ರಾಜಕಾರಣಿಗಳಿಗೆ ಆ ಭಾಗದ ದುರ್ಬಲ ವರ್ಗಕ್ಕೆ ಸೇರಿದಂತಹ ರೈತರಾಗ್ಬೋದು ತಳ ಸಮುದಾಯದ ನಾಗರಿಕರಾಗ್ಬೋದು ಅವರುಗಳ ಭೂಮಿಯನ್ನು ಕಬಳಿಕೆ ಮಾಡ್ತಕ್ಕಂಥದ್ದು ಅಕ್ರಮ ಸರ್ಕಾರಿ ಗೋಮಾಳಗಳು ಈ ರೀತಿಯ ಜಾಗಗಳನ್ನು ಅಕ್ರಮವಾಗಿ ದಾಖಲೆಗಳನ್ನು ಸೃಷ್ಟಿಸಿ ಟ್ರಸ್ಟ್ ಹಾಗೂ ಆ ಟ್ರಸ್ಟಿಯ ಸಂಬಂಧಿಕರೇ ಯಾರ್ಯಾರಿದ್ದಾರೆ ಅವ್ರ ಹೆಸರುಗಳಿಗೆ ಖಾತೆಯನ್ನು ಮಾಡಿಸ್ತಕ್ಕಂಥದ್ದು ಭೂ ಕಬ್ಳಿಕೆಯಲ್ಲಿ ಈತ ನೇರವಾಗಿ ಭಾಗಿಯಾಗಿರೋದ್ರಿಂದ ಈ ಸಂಬಂಧ ಲೋಕಾಯುಕ್ತದಲ್ಲಿ ದೂರು ಸಹ ಬಾ ಇರೋದ್ರಿಂದ ಆತನ್ನು ಬಂಧಿಸಿದರೆ ಅಥವಾ ಗಡಿಪಾರು ಮಾಡಿದ್ರೆ ಇವರೆಲ್ಲ ಮುಖವಾಡಗಳು ಆಚೆ ಬರ್ತವೆ ಅಂತೇಳಿ ಆತನ ರಕ್ಷಣೆಗೆ ಹೊರಟಿದ್ದಾರೆ ಮಾಧ್ಯಮದ ಮೂಲಕ ನಾವು ಮತ್ತೊಮ್ಮೆ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಆತನ್ನ ಈ ಕೂಡಲೇ ಬಂಧಿಸಬೇಕು ನಮ್ಮ ಜಿಲ್ಲೆಯಿಂದ ಗಡೀಪಾರು ಮಾಡಬೇಕು ಅಂತೇಳಿ ಶ್ರೀರಾಮ ಸೇನಾ ಇವತ್ತು ಒತ್ತಾಯ ಪೂರ್ವಕವಾಗಿ ಮಾನ್ಯ ಅರಿಶಲ್ಯ ಎಸ್ ಪಿ ಅವ್ರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ ಅದೇ ಒಂದು ಪ್ರತಿಯನ್ನು ಡಿ ವೈ ಎಸ್ ಪಿ ಅವ್ರಿಗೂ ಸಹ ಸಲ್ಲಿಸಿ ಈ ಮಾತನ್ನು ಆಡ್ತಾ ಇದ್ದೇನೆ ಈ ಸಂದರ್ಭದಲ್ಲಿ ಶ್ರೀರಾಮ ಸೇನಾ ಬೆಂಗಳೂರು ಮಹಾನಗರದ ಪ್ರಧಾನ ಕಾರ್ಯದರ್ಶಿಗಳಾದ ಸುಂದರೇಶ್ ನರ್ಗಲ್ ಅವರು ಹಾಗೂ ವಕೀಲರು ಹಾಗೂ ಕಗ್ಲಿಪುರ ಗ್ರಾಮದ ಜಿಲ್ಲಾ ಘಟಕದ ಅಧ್ಯಕ್ಷರಾದಂತಹ ಉಮೇಶ್ ಅವರು ಸಹ ಈ ಸಂದರ್ಭದಲ್ಲಿ ಭಾಗಿಯಿದ್ದಾರೆ ಜೈ ಶ್ರೀರಾಮ್